Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರದ ಒಂದು Guarantee ಯುವ ನಿಧಿ, ಯುವ ಜನರ ಭಾಗ್ಯವಿದಾತ ಯುವ ನಿಧಿ, ಪ್ರತಿ ತಿಂಗಳು ನಿರುದ್ಯೋಗ ಭತ್ಯೆ ಅಂತ ಹೇಳಿ. ಸೊ ಇದು ಮುಂಚೆ ಅಕ್ಕಿದಾಯಿತು, ಶಕ್ತಿ ಇದಾಯಿತು, ಹೆಣ್ಮಕ್ಳದ್ದು ಬಸ್ದು, ಇದಾದ ಮೇಲೆ ಗೃಹ ಜ್ಯೋತಿ ಆಯಿತು, ಇದಾದ ಮೇಲೆ ಇವಾಗ ಯುವ ನಿಧಿ ಅಂತ ಬರ್ತಾ ಇದೆ. ಸೊ ಏನಿದು ಯುವ ನಿಧಿ ಅಂತಂದರೆ, ಪ್ರತಿ ತಿಂಗಳ ನಿರುದ್ಯೋಗ ಭತ್ಯೆ 3,000. ಏನು ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಸೊ ಅವರಿಗೆ 3,000 ರೂಪಾಯಿಗಳನ್ನು ಮಾಸಿಕವಾಗಿ ಕೊಡ್ತಾ ಇದ್ದಾರೆ, ಕೊಡ್ತಾರೆ. ಡಿಪ್ಲೊಮಾ ಪದವೀಧರರಿಗೆ 1500 ಕೊಡ್ತಾರೆ. ಸೊ ಯಾವತ್ತಿಂದ ರಿಜಿಸ್ಟ್ರೇಷನ್ ಅಂದರೆ 26 ಡಿಸೆಂಬರ್ 2023ರಿಂದ ನೋಂದಣಿ ಪ್ರಾರಂಭ. ಇವಾಗಿಂದ ರಿಜಿಸ್ಟ್ರೇಷನ್ ಸ್ಟಾರ್ಟು. ಸೊ ತಾವು ಎಲ್ಲಿ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅಂತಂದರೆ sevasindhugs.karnataka.gov.in. ನೋಂದಣಿಗೆ ಅಗತ್ಯವಿರುವ ದಾಖಲೆಗಳು SSLC, PUC ಪದವಿ, ಡಿಪ್ಲೊಮಾ ಪ್ರಮಾಣಪತ್ರ. ಓಕೆ, ಸೊ ಸ್ವಯಂ ಉದ್ಯೋಗ ಹೊಂದಿಲ್ಲದವರು ಮತ್ತು ಉನ್ನತ ವಿದ್ಯಾಭ್ಯಾಸ ಮುಂದುವರಿಸದೇ ಇರುವವರು. ಸೊ ಯಾರೆಲ್ಲ ಇವಾಗ ಆಲ್ರೆಡಿ ನೀವು ಹೈಯರ್ ಎಜುಕೇಷನ್ ಮಾಡ್ತಾ ಇದ್ದೀರಿ, ಅವರು ಸಂಬಂಧ ಪಡಲ್ಲ. ನಿಮಗೇನಾದ್ರು ಓನ್ ಬಿಸ್ನೆಸ್ ಇದ್ದರೆ ಅವ್ರು ಸಂಬಂಧ ಪಡಲ್ಲ. 2023ರಲ್ಲಿ ಪದವಿ ಅಥವಾ ಡಿಪ್ಲೊಮಾ ಉತ್ತೀರ್ಣರಾದ ಅಭ್ಯರ್ಥಿಗಳು ಕನಿಷ್ಠ 6 ತಿಂಗಳವರೆಗೆ ಸರ್ಕಾರಿ ಅಥವಾ ಖಾಸಗಿ ಉದ್ಯೋಗ ಹೊಂದಿಲ್ಲದವರು. Okay, so this point is very important. ಯಾರೆಲ್ಲ 2023 ಗ್ರ್ಯಾಜುಯೇಟ್ ಆಗಿ ಹೊರಗಡೆ ಬಂದು 6 ತಿಂಗಳು ಆಗಿರಬೇಕು ಅಂದರೆ ನೀವು ಎಲಿಜಿಬಲ್. ಓಕೆ, ಸೊ ಎಲಿಜಿಬಲ್, ಯಾವುದೇ ಕೆಲಸ ಪ್ರೈವೇಟ್ ಅಥವಾ ಗೌರ್ಮೆಂಟ್ ಕೆಲಸ ಇರೋ ಹಾಗಿಲ್ಲ. ಸೊ ಅಂಥವ್ರು ಎಲಿಜಿಬಲ್ ಇರ್ತೀರಿ. ಸೇವಾ ಸಿಂಧು ಪೋರ್ಟಲಲ್ಲಿ ಮಾಸಿಕವಾಗಿ ನಿರುದ್ಯೋಗ ಅಂದರೆ ಪ್ರತಿ ತಿಂಗಳು ನೀವು ಹೇಳ್ಕೋಬೇಕು ನೀವು ನಿರುದ್ಯೋಗಿ ಅಂತ ಹೇಳಿ. ಓಕೆ, ಸೊ ಇದೊಂಥರ ಟಾರ್ಚರ್ ಇದ್ದಂಗೆ, ಬಟ್ ಅಮೌಂಟ್ ಬರುತ್ತೆ. ಓಕೆ, ಸೊ ಇದು ಮಗು ಹತ್ರ ಏನು ಮಾಡ್ತಾರೆ ಕೆಲವರು, ಚೂಟರು ಅವರೇ, ತೂಗೋರು ಅವರೇ, ಹಾಗೆ ಇದು ಲೆಕ್ಕ. ಓಕೆ, ನಿರುದ್ಯೋಗ ದೃಢೀಕರಣ ಕಡ್ಡಾಯ, ಮಾನಸಿಕ ಹಿಂಸೆ ಆಗ್ತಿರುತ್ತೆ. ಸೊ ತಪ್ಪು ಮಾಹಿತಿ ನೀಡಿದ್ದಲ್ಲಿ ದಂಡ ವಿಧಿಸಲಾಗುವುದು ಅಂತ ಹೇಳ್ತಿದ್ದಾರೆ. SLC, PUC ಮತ್ತು ಯಾವ್ದಾದ್ರು ಒಂದು ಡಿಗ್ರಿ ಸರ್ಟಿಫಿಕೇಟ್ ತೊಗೊಳ್ರಿ ನೀವು. ಡಿಗ್ರಿ ಸರ್ಟಿಫಿಕೇಟ್ ಯಾವ್ದಾರು ಅಂದರೆ ನೀವು ಮಾಡಿರೋ ಡಿಗ್ರಿ ಸರ್ಟಿಫಿಕೇಟ್ ಬೇಕಿಲ್ಲಿ. ಓಕೆ, ಸೊ ಏನಾದರೂ ತೊಂದರೆ ಇದ್ದರೆ ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಬಹುದು. ಓಕೆ, ಇವತ್ತಿಂದ ಸ್ಟಾರ್ಟು. ಸೊ ನೆಕ್ಸ್ಟ್ ತಿಂಗಳಿಂದ ಬರುತ್ತೆ. ಅದು ಯಾವಾಗ ಬರುತ್ತೋ ಏನೋ ಕಾದು ನೋಡಬೇಕು. ಸೊ ಬಂದ ಮೇಲೇ Guarantee, Guarantee ಬಂದ ಮೇಲೇ Guarantee. ಸೊ ಶ್ರೀ ಲಕ್ಷ್ಮಿ ಇದರಲ್ಲಿ ಏನಾಗಿದೆ, ಸ್ತ್ರೀ ಶಕ್ತಿ ಇದರಲ್ಲಿ ಬಸ್ಸಲ್ಲಿ ಏನು ಆಗ್ತಾಯಿಲ್ಲ, ರಶ್ ಎಷ್ಟಿದೆ ನೋಡ್ತಾ ಇದ್ದೀರಾ. 10 ಬಸ್ ಬಿಡೋ ಕಡೆ 5 ಬಸ್ ಬಿಡ್ತಾ ಇದ್ದಾರೆ. ಸೊ ಹಾಗೆ ಗೃಹ ಜ್ಯೋತಿ ಓಕೆ. ಇನ್ನೊಂದು ಯಾವುದದು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಎಷ್ಟು ಜನಕ್ಕೆ ಬರ್ತಾ ಇದೆ, ಎಷ್ಟು ಜನಕ್ಕೆ ಬರ್ತಾ ಇಲ್ಲ ನಿಮಗೆ ಗೊತ್ತಾಗ್ತಿದೆ. ಸೊ ಈ ಥರ ಇರುತ್ತೆ Guarantee ಸ್ಕೀಮ್ಸ್ಗಳು. ಓಕೆ, ದೇಶದ ಭದ್ರ ಬುನಾದಿ ಕಟ್ಟುವಲ್ಲಿ ಈ ಥರ ಸ್ಕೀಮ್ಸ್ಗಳು ಸ್ವಲ್ಪ ಮಾರಕ ಅಂತಲೇ ಹೇಳಬಹುದು. ಬಟ್ ಏನು ಅಕ್ಕಿ ಕೊಡ್ತಾ ಇದ್ದಾರೆ ಅವೆಲ್ಲ ಫೈನ್, ಬಟ್ ಈ ಥರ ಎಲ್ಲ ಎಲ್ಲರಿಗೂ ಕೊಡೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ.
ನಮಗೆ ಈಸಿ ಆಗ್ಬೋದು, ಬಟ್ ಕರ್ನಾಟಕಕ್ಕೆ, ದೇಶಕ್ಕೆ ಕಷ್ಟ ಆಗುತ್ತೆ. ಓಕೆ, ಸೊ ಇದನ್ನೆಲ್ಲ ಬರೆಸೋರು ಕೂಡ ನಾವೇ. ಅದು ನಮಗೆ ಗೊತ್ತಾಗದೇ ರೀತಿಯಲ್ಲಿ ಅವರು ನಮ್ಮ ಹತ್ರ ಕಿತ್ಕೊಳ್ತಾರೆ ಅಂತ ಹೇಳ್ತಾ, ಯಾರೆಲ್ಲ ಅಪ್ಲೈ ಮಾಡಬೇಕಂತ ಅಂದ್ಕೊಂಡಿದ್ದೀರಿ, ಅಪ್ಲೈ ಮಾಡಿ. ಸೊ ನೀವು ಗ್ರ್ಯಾಜುಯೇಟ್ ಆಗಿ 6 ತಿಂಗಳು ಮನೆಯಲ್ಲಿ ಕೂತ್ಕೊಂಡಿರಬೇಕು, ಯಾವುದೇ ಕೆಲಸ ಇರಬಾರ್ದು. ಕೋಚಿಂಗ್ ಗೀಚಿಂಗ್ ಹಚ್ಚಿದ್ರೆ ಹೋಗಿ ತೊಂದರೆ ಇಲ್ಲ. ನೀವೇನಾದರೂ ಕೋಚಿಂಗ್ ಕೋರ್ಸ್ ಮಾಡ್ತಾಯಿದ್ದರೆ ಸೊ ಅಂಥವ್ರು ಕೂಡ ಅಪ್ಲೈ ಮಾಡ್ಕೋಬಹುದು. ಬಟ್ ನೀವು ಯಾವುದು ಪ್ರೈವೇಟ್ ಕೆಲಸದಲ್ಲಿ ಇರೋ ಹಾಗಿಲ್ಲ. ಓಕೆ, ಸೊ ಕನ್ಸಲ್ಟೆನ್ಸಿ ಯಾವ ಇವು ಏನಾದರೂ ಮಾಡ್ತಾಯಿದ್ರೆ ಯಾವುದೇ ಒಂದು ಅಪಾಯಿಂಟ್ಮೆಂಟ್ ಲೆಟ್ರ್ ತೊಗೊಳಂಗಿಲ್ಲ. ಓಕೆ, ನಿಮ್ದು ಅಲ್ಲೆಲ್ಲ ಗೊತ್ತಾಗುತ್ತೆ. ಏನಾದರೂ ಗೊತ್ತಾದರೆ ನಿಮಗೆ ದಂಡ ಹಾಕ್ತಾರೆ, ನಿಮ್ಮದು ಆಧಾರ್ ಕಾರ್ಡೆಲ್ಲ ಲಿಂಕ್ ಮಾಡ್ತಾರೆ ಪ್ರೈವೇಟ್ ಎಲ್ಲಾದರೂ ನೀವು ಸೇರ್ಕೊಂಡಿದ್ರು ಕೂಡ ಅಂತ ಹೇಳ್ತಾ ಮಾಹಿತಿ ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.